ಕರ್ನಾಟಕದಲ್ಲಿ ಯಾವ ಮರವನ್ನು ಉದಾಹರಣೆಯಾಗಿ ತಗೊಂತೀರಾ ನೀವು? ಈ ದೃಷ್ಟಿಯಿಂದ ಈ ಮರ ನನಗೆ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ಬರೆದಿದ್ದೀನಿ ಅಂತ.
ನಾನು ಹೇಳಿದ ಪ್ರಕಾರ ಹದಿಮೂರು ಮರಗಳಿವೆ ಕರ್ನಾಟಕದಿಂದ.
ಹ್ಞೂ
ಅದರಲ್ಲಿ ಒಂದು ಎರಡು ಮೂರು ನಾನು ಉದಾಹರಣೆಗೆ ತಗೋಬೋದು.
ಹ್ಞೂ
ಒಂದು ಬಿಳಿಗಿರಿ ರಂಗನ ಬೆಟ್ಟದಲ್ಲಿರುವಂಥ ಒಂದು ದೊಡ್ಡ ಸಂಪಿಗೆ ಮರ ಅಂತ.
ಹ್ಞೂ
ಇದು ಸೋಲಿಗರ ಜೊತೆ ಜೋಡಿಸ್ಕೊಂಡಿದೆ ಇದ್ರ ಕಥೆ.
ಹ್ಞೂ
ಅವರು ಇದ್ರ ಬಗ್ಗೆ ಭಾಳ ಲೆಜೆಂಡ್ಸ್ ಅಂತಾರೆ, ಫೋಕ್ ಟೇಲ್ಸ್ ಅಂತಾರೆ, ಆ ಥರ ಕಥೆಗಳು ಭಾಳ ಇವೆ.
ಹ್ಞೂ ಜಾನಪದ ನಂಬಿಕೆಗಳು, ಕಥೆಗಳು,
ಜಾನಪದ ಅವರದ್ದು ಒಂಥರ ಅವ್ರಿಗೂ ಆ ಮರಕ್ಕೂ ಭಾಳ ನೆಂಟಿದೆ.
ಅವಿನಾಭಾವ ಸಂಬಂಧ.
ಹಾಂ, ಅವರು ಅದನ್ನು ವರ್ಷದಲ್ಲಿ ಎರಡು ಸಾರಿ, ಒಂದು ಶಿವರಾತ್ರಿ, ಆಮೇಲೆ ಇನ್ನೊಂದು ಇನ್ಯಾವುದೋ ಒಂದು ತಿಂಗಳಲ್ಲಿ ಅದ್ರ ಸುತ್ತ ಅವರು ಪಂಜು ಹಿಡ್ಕೊಂಡು ಅವರದ್ದೇ ಒಂದು ಸೋಲಿಗರು ಡ್ಯಾನ್ಸ್ ಮಾಡ್ತಾರೆ, ಅದ್ರ ಪೂಜೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದರಲ್ಲಿ ಜನಗಳೆಲ್ಲ ಸೇರ್ತಾರೆ, ನೂರಾರು ಜನಗಳು. ಅದು ಅವ್ರಿಗೆ ಭಾಳ ಮುಖ್ಯವಾದ ಮರ.
ಹ್ಞೂ
ಅದಕ್ಕೆ ಇವಾಗ ಸುಮಾರು ನಾನ್ನೂರು ವರ್ಷ, ನಾನ್ನೂರೈವತ್ತು ವರ್ಷವೇ ಇರ್ಬೋದು ಅಥವಾ ಇನ್ನೂ ಜಾಸ್ತಿ ಇರಬೇಕು.
ಹ್ಞೂ
ವೈಜ್ಞಾನಿಕ ದೃಷ್ಟಿಯಿಂದ ಅದರದ್ದು ಎಷ್ಟು ಆಯಸ್ಸು ಅಂತ ಹೇಳೋದು ಬಹಳ ಕಷ್ಟ ಆಗಿಲ್ಲ. ಅದ್ರ ಬಗ್ಗೆ ಮಾಡಬೇಕು ಅದ್ರ ಬಗ್ಗೆ ಆ್ಯಂಡ್ ಮಾಡಿಬಿಟ್ಟು ಅವಾಗ ನಾವು ಇಷ್ಟೇ ಆಗಿದೆ ಅಂತ ಖಚಿತವಾಗಿ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಬಟ್ ಭಾಳ ಹಳೆ ಮರ, ಅಂಥ ದೊಡ್ಡ ಸಂಪಿಗೆ ಮರನ ನಾನು ಇನ್ನೆಲ್ಲೂ ನೋಡಿಲ್ಲ.
ಸೋಲಿಗರ ಈ ಸಂಪಿಗೆ ಮರದ ಬಗ್ಗೆ ನಾವು ಚರ್ಚೆ ಮಾಡ್ತಿರ್ಬೇಕಾದ್ರೆ ಒಂದು ಪ್ರಶ್ನೆ ಹುಟ್ಟುತ್ತೆ, ಯಾಕೆ ಅಷ್ಟೊಂದು ಮರಗಳಿರಬೇಕಾದ್ರೆ ಅವರು ಬಹುಶಃ ಸಂಪಿಗೆನ ಯಾಕೆ ಅವರು ಅಷ್ಟೊಂದು ಪ್ರಾಮುಖ್ಯತೆಯಿಂದ ಕಂಡಿರಬೇಕು ಅಥವಾ ಪೂಜ್ಯಾಭಾವದಿಂದ ಕಂಡಿರಬೇಕು? ಅದರ ಹಿನ್ನೆಲೆ ಏನಾದರೂ ಸಿಗ್ತಾ ನಿಮಗೆ?
ಅದ್ರ ಬಗ್ಗೆ ಅವರು ಒಂದು ಕತೆ ಹೇಳ್ತಾರೆ ಸೋಲಿಗರು. ಪರಶುರಾಮಂದು ಕತೆ ಇದರಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಸೋಲಿಗರು ಹೇಳೋ ಪ್ರಕಾರ ಅದು ಒಂಥರ ಅದರದ್ದು ಅದರ ಟ್ರಂಕ್ ಮೇಲೆ ಗಂಟುಗಳಿವೆ.
ಗಂಟುಗಳು ಹ್ಞೂ
ಆ ಗಂಟುಗಳನ್ನು ನೋಡಿದ್ರೆ ಅವರು ಜಟೆ ಈಶ್ವರಂದು, ಅದು ಮ್ಯಾಟ್ಲಾಕ್ಸ್ ಅಂತಾರಲ್ಲ ಆ ಥರದ್ದು, ಅದು ಶಿವನ ಪ್ರತ್ಯಕ್ಷ ರೂಪ ಅಂತ ಅವರ ಭಾವನೆ.
ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮಹಾಶಿವರಾತ್ರಿ ದಿವಸ ಅವರು ಒಂದು ಗೋರುಕಾನ ಡಾನ್ಸ್ ಅಂತ ಅವರದ್ದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದ್ರ ಬಗ್ಗೆ ಈಶ್ವರಂದು ಪಾರ್ವತಿ ಬಗ್ಗೆ ಒಂದು ಕತೆ ಇದೆ ಅವರದ್ದೇ, ಸೋಲಿಗರ ಕತೆ ಇದೆ. ಒಂದು ಸರ್ತಿಯಲ್ಲಿ ಶ್ರವಣ ಅಥವಾ ಶ್ರವಣಣ ಅಂತ ಎರಡು ಥರ ಹೇಳ್ತಾರೆ.
ಹ್ಞೂ
ರಾಕ್ಷಸ ಇದ್ನಂತೆ, ಅವನೆಲ್ಲ ದೇವತೆಗಳಿಗೂ ತುಂಬ ಕಷ್ಟ ಕೊಡ್ತಾ ಇದ್ನಂತೆ. ಯಾರಿಗೂ ಅವನ್ನ ಸೋಲ್ಸೋಕ್ಕಾಗಲಿಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರಿಗೂ ಆಗಲಿಲ್ಲ.
ಹ್ಞೂ
ಕಡೆಗೆ ಇವರೆಲ್ಲ ಹೋಗ್ಬಿಟ್ಟು ದೇವತೆಗಳು ಕೇಳ್ಕೋತಾರೆ, ನೀವು ಮೂರು ಜನನೂ ಹೆಲ್ಪ್ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಕಡೆಗೆಲ್ಲ ದೇವತೆಗಳು ಹೋಗಿ ಈ ತ್ರಿಮೂರ್ತಿಗಳ ಸಹಾಯದಿಂದ ಅವನ್ನ
ಹ್ಞೂ
ಸೋಲಿಸ್ತಾರೆ ಮತ್ತು ಅವನ್ನ ವಧೆ ಮಾಡ್ತಾರೆ.
ಹ್ಞೂ
ಆವಾಗ ಅವ್ರ ಮೈ ತುಂಬ ಒಂಥರ ರಕ್ತ, ಬಟ್ಟೆ ಮೇಲೆ, ಮೈ ಮೇಲೆ, ಕೈ ಮೇಲೆ ಎಲ್ಲ. ಅದನ್ನು ಎಲ್ಲಿ ತೊಳ್ಕೊಳ್ಳೋದು?
ಹಾಂ ಹಾಂ
ಆವಾಗ ಅವರು ಪರಶುರಾಮ ಅಲ್ಲಿದ್ದವನು ಒಂದು ಗೆರೆ ಎಳಿತಾರಂತೆ, ಒಂದು ಇದರಿಂದ ವಾಕಿಂಗ್ ಸ್ಟಿಕ್ ಅಂತೀವಲ್ಲ ಅದರಿಂದ, ದಂಡದಿಂದ.
ಹ್ಞೂ ಹ್ಞೂ ಸಾಲು. ಓಕೆ. ತನ್ನ ಮಂತ್ರದಂಡದಿಂದ. ಹ್ಞೂ
ಆವಾಗ ಅಲ್ಲಿ ಒಂದು ನದಿ ಹರಿಯೋಕ್ಕೆ ಶುರುವಾಯ್ತಂತೆ.
ಹಾಂ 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 ಹಾಂ
ಅದೇ ಇವಾಗ ಅಲ್ಲಿ ಹರಿತಿರೋ ಭಾರ್ಗವಿ ನದಿ ಅಂತ ಹೇಳ್ತಾರೆ.
ಅಚ್ಚ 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 ಹಾಂ ಹಾಂ
ಆಮೇಲೆ ಇನ್ನೊಂದು ಕತೆ ಹೇಳ್ತಾರೆ. ಆಮೇಲೆ ಪಾರ್ವತಿ ಏನು ಮಾಡಿದ್ಲು, ಆ ನದಿ ತೀರದಲ್ಲಿ ಈ ಮರದ್ದು ಒಂದು ಸಣ್ಣ ಮರನ ಅದ್ರ ಹತ್ರ ಇಟ್ಲು. ಅದು ಓವರ್ ನೈಟ್, ರಾತ್ರಿ ರಾತ್ರಿ ಅದು ಬೆಳೆದು ಈ ಥರ ದೊಡ್ಡ ಮರ ಆಯಿತು ಅನ್ನೋ ಕಥೆನೂ ಇದೆ.
ಹ್ಞೂ ಓಕೆ.
ಇನ್ನು ಪುರಾಣಗಳಲ್ಲಿ ಅಥವಾ ಬೇರೆ ಕಡೆ ಈ ಥರ ಕಥೆಗಳಿವೆ ಅದ್ರ ಬಗ್ಗೆ. ಪರಶುರಾಮ ಅವರ ತಂದೆ ಹೇಳಿಕೆ ಪ್ರಕಾರ ಅವ್ರ ಅಮ್ಮನ್ನ ವಧೆ ಮಾಡಿಬಿಡ್ತಾರೆ, ಅವ್ರ ಕತ್ತು ಕಡ್ದಾಕ್ಬಿಡ್ತಾರೆ ಕೊಡ್ಲಿಯಿಂದ.
ಹ್ಞೂ ಕತ್ತರಿಸ್ತಾರೆ. ಹ್ಞೂ
ಆವಾಗ ಅವ್ರಿಗೆ ಭಾಳ ಡಿಪ್ರೆಷನ್ ಆಗುತ್ತೆ. ಆಗಿನ ಕಾಲದಲ್ಲಿ ಪಾಪ ಸೈಕ್ಯಾಟ್ರಿಸ್ಟ್ ಇರ್ತಿರ್ಲಿಲ್ಲ.
ಹ್ಞೂ
ಅವರು ಅವ್ರ ಅಪ್ಪನ ಹತ್ರ ಹೋಗಿ ಕೇಳಿದ್ರಂತೆ, ಏನು ಮಾಡಲಿ, ನನ್ನ ಡಿಪ್ರೆಷನ್, ಆ್ಯಂಗ್ಸೈಟಿ, ಈ ಥರ ಕೆಲಸ ಮಾಡಿಬಿಟ್ಟಿದ್ದೀನಿ, ನೀವು ಹೇಳಿದ್ರಿ, ನಾನು ಒಬೇ ಮಾಡಿಬಿಟ್ಟು ಮಾಡಿಬಿಟ್ಟೆ, ಆದರೆ ನನಗೆ ದೋಷ ಹೆಂಗೆ ಹೋಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ಹೇಳಿದ್ರಂತೆ, ನೀನು ಹೋಗು, ಅರಣ್ಯದಲ್ಲೆಲ್ಲ ಸುತ್ತಾಡ್ಕೊಂಡು ಬಾ, ತಪಸ್ಸು ಮಾಡು, ಹೋಗಿ ನಿನಗೆ ಶಾಂತಿ ಸಿಗುತ್ತೆ.
ಹ್ಞೂ ಹ್ಞೂ
ಅವ್ರು ಹೋಗ್ತಾ ಇದ್ದಾಗ ಎಲ್ಲೋ ಒಂದು ಕಡೆ ಕೂತಿದ್ದಾಗ ಯಾವುದೋ ಒಂದು ಹಕ್ಕಿ ಅದರ ಡ್ರಾಪಿಂಗ್ಸ್ ಅವ್ರ ತಲೆ ಮೇಲೆ ಬಿತ್ತಂತೆ.
ಹ್ಞೂ ಅಚ್ಚಾ.
ಮೂರು ಸೀಡ್ಸ್ ಇತ್ತಂತೆ ಸಂಪಿಗೆದದ್ರಲ್ಲಿ, ಒಂದು ಸೀಡ್ ಅಲ್ಲೇ ಬಿತ್ತಂತೆ, ಅದು ಚಿಕ್ಕ ಸಂಪಿಗೆಯಾಗಿ ಹುಟ್ಕೊಂತು.
ಹ್ಞೂ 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 ಅಚ್ಚಾ. ಓಕೆ.
ಅಲ್ಲಿಂದ ಎದ್ದು ಅವರು ಇನ್ನೊಂದು ಕಡೆಗೆ ಹೋಗಿ ಕೂತ್ಕೊಂಡ್ರು.
ಹ್ಞೂ
ಅಲ್ಲಿ ಇನ್ನೊಂದು ಸೀಡ್ ಕೆಳಗಡೆ ಬಿತ್ತು ನದಿ ತೀರದಲ್ಲೇ, ಅದು ದೊಡ್ಡ ಸಂಪಿಗೆ ಆಯಿತು.
ಹ್ಞೂ ಓಕೆ ಓಕೆ.
ಮೂರನೇ ಸೀಡು ಎಲ್ಲೋಯ್ತು ಅಂತ ಅವ್ರ ಕಥೆಯಲ್ಲಿ ಗೊತ್ತಿಲ್ಲ.
<laughs> ಇರಲಿ, ಫೈನ್.
ಅದರಿಂದ ನನಗೂ ನಾನು ಕೇಳಿದೆ, ಇದು ಎರಡೇ ಸೀಡ್ ಇದ್ದಿದ್ದನ್ನು ಮೂರು ಸೀಡ್ ಅಂತ ಯಾಕೆ ಹೇಳ್ತೀರಾ ಅಂತ.
ಹ್ಞೂ
ಆದರೆ ಅವ್ರು ಹೇಳ್ತಾರೆ, ನಮ್ಗೆ ನಮಗೂ ದೊಡ್ಡವ್ರು ಹೇಳಿದ್ದಾರೆ ಸರ್, ಅದು ಮೂರು ಸೀಡ್ ಇತ್ತು ಅಂತ. Anyway, it's interesting.
ಹ್ಞೂ
So ಅದು ಅದರಿಂದ ಹುಟ್ಟಿದಂಥ ಗಿಡ.
ಪರ್ಯಾಪ್ಸ್. ಓಕೆ.
ಆಮೇಲೆ ಅವರ ಅಮ್ಮ ವಾಪಸ್ ಬದುಕ್ ಬದುಕಿಗೆ ಬಂದರು. ಇವರದ್ದು ವರ ಕೇಳ್ಕೊಂಡ್ರು ಅಪ್ಪನ, ಹತ್ಯೆ ಮಾಡಿದ್ಮೇಲೆ ಅಮ್ಮನ್ನ ವಾಪಸ್ ಜೀವನ ಜೀವ ಜೀವ ಕೊಡಬೇಕು ಅವ್ರಿಗೆ ಅಂತ.
ಹ್ಞೂ ಹ್ಞೂ ಹಾಂ
ಅವ್ರ ಅಮ್ಮಂಗೆ ಪರಶುರಾಮನ್ ಕಂಡ್ರೆ ಭಾಳ ಪ್ರೀತಿ.
ಹ್ಞೂ
ಅವರು ಮ ಇವನ ಮಗ ತಪಸ್ಸಿಗೆ ಹೊಟ್ಟೋದ ಅಂತ ಅವ್ರಿಗೆ ಭಾಳ ದುಃಖ ಆಗಿ she wanted to be very near him.
Okay.
So ಅಲ್ಲೇ ನದಿಯಾಗಿ ಈ ಮರದ ಪಕ್ಕ ಹರಿತಾ ಇದ್ದಾರೆ, ಭಾರ್ಗವಿ ನದಿ ಅನ್ನೋದು ಅವರ ಅಮ್ಮಂದು ರೂಪ.
ಹರಿದ್ಲು. ಅಚ್ಚ ಅಚ್ಚ. ಹ್ಞೂ ಹ್ಞೂ ಓಕೆ ಓಕೆ.
ಆ ಕಥೆನೂ ಇದೆ. ಈ ಥರ ವಿಧ ವಿಧವಾದ ಕಥೆಗಳು ಅದ್ರ ಜೊತೆ ಜೋ ಜೋಡಿಸಿದ್ದಾರೆ.
ಹ್ಞೂ ಹ್ಞೂ.